Venkatesha sweet house, Shivamogga. ಶಾನ್ದಾರ್ packing, ಹೊಸ ರೀತಿಯ ಪ್ಯಾಕಿಂಗ್ನಲ್ಲಿ ಸ್ವೀಟ್ಗಳನ್ನು ಸೊಗಸಾಗಿರುತ್ತೆ. ಇಲ್ಲಿನ ವಿಶೇಷ ಅಂತ ಹೇಳಿದರೆ ಬಿಸಿ ಬಿಸಿಯಾಗಿರುವಂಥ ಮೈಸೂರು ಪಾಕು. ನೋಡಿ ಹೇಗಿದೆ, ಬಿಸಿ ಬಿಸಿಯಾಗಿದೆ, ಘಮ ಘಮ ಅಂತ ಇದೆ ನೋಡಿ. ಇದಕ್ಕೆ ದೊಡ್ಡ ಇತಿಹಾಸ ಇದೆ. ಇದನ್ನು ಪ್ರಾರಂಭಿಸಿದವರು ದೊಡ್ಡ ವ್ಯಕ್ತಿಗಳು. ಶಿವಮೊಗ್ಗದ ಅಮೀರ್ ಅಹಮದ್ ಸರ್ಕಲ್ ಹತ್ರ ಇವತ್ತೇ ಕೆಳದಿ ಶಿವಪ್ಪ ನಾಯಕನ ಪ್ರತಿಮೆ ಎದುರುಗಡೆ ಇರುವಂಥ ವೆಂಕಟೇಶ್ವರ ಸ್ವೀಟ್ ಸ್ಟಾಲ್. ಅಲ್ಲಿ ಏನಿದೆ ಏನಿಲ್ಲ, ಪ್ರತಿದಿನ ಬೆಳಿಗ್ಗೆ ಬಿಸಿ ಬಿಸಿ ಮೈಸೂರು ಪಾಕ್ ಬರುತ್ತೆ. ಅದು ಖಾಲಿ ಆದರೂ ಕೂಡ ಮಧ್ಯಾಹ್ನ ಮತ್ತೆ ಅಷ್ಟೇ ಬರುತ್ತೆ. ಅದು ಖಾಲಿ ಆದರೂ ಕೂಡ ಮತ್ತೆ ಸಂಜೆ ಬರುತ್ತೆ. ಇಲ್ಲಿ ಕೌಂಟರ್ನಲ್ಲೇ ಬಂದು ಬಿಸಿ ಬಿಸಿ ಮೈಸೂರು ಪಾಕ್ ತಿಂದು ಬಿಸಿ ಬಾದಾಮಿ ಹಾಲು, ಕೋಲ್ಡ್ ಬಾದಾಮಿ ಹಾಲು ಕುಡಿದು ಹೋಗೋರು ನೂರಾರು ಜನ. ಇಲ್ಲಿಂದ ಬೆಂಗಳೂರು, ಮೈಸೂರು, ಬೇರೆ ಬೇರೆ ಕಡೆ ಇರುವಂಥವ್ರು, ವಿದೇಶಗಳಲ್ಲಿದ್ದವರು ಕೂಡ ಇಲ್ಲಿ ಬಂದು ಈ ಮೈಸೂರು ಪಾಕನ್ನು ತಗೊಂಡು ಪ್ಯಾಕ್ ಮಾಡಿ ತಗೊಂಡು ಹೋಗ್ತಾರೆ. ಅವ್ರ ಮನೆಗಳಲ್ಲೂ ಕೂಡ ಮಕ್ಕಳು ಕೂಡ ಹೇಳಿ ಕಳಿಸ್ತಾರೆ, ಮೈಸೂರು ಪಾಕ್ ತಂದುಬಿಡಿ, Venkateshwara sweet stall Mysore pak, Venkateshwara sweet stall Mysore pak, ಬಿಸಿ ಬಿಸಿ ಮೈಸೂರು ಪಾಕ್ ನೋಡಿ ಹೇಗಿದೆ. ಇದನ್ನು ಇದರ ಬೆಲೆ ಕೆ ಜಿಗೆ ಸಾವಿರ ರೂಪಾಯಿ ಇದೆ. ಹಾಗಾಗಿ ಈ ಮೈಸೂರು ಪಾಕನ್ನು ವಿಶೇಷವಾಗಿ ವೆಂಕಟೇ ಶಿವಮೊಗ್ಗದ ವೆಂಕಟೇಶ್ವರ ಸ್ವೀಟ್ ಸ್ಟಾಲ್ ಮೈಸೂರು ಪಾಕ್ ಅಂತೇಳಿದರೆ ಅದು ಈಗ ವಿಶ್ವವಿಖ್ಯಾತ.
ಪ್ಯಾಕಿಂಗು ಚೆನ್ನಾಗಿ ಮಾಡಿದ್ದಾರೆ, ಗುಣಮಟ್ಟ ಹೆಚ್ಚಿಸಿದ್ದಾರೆ, ಸ್ವಚ್ಛತೆ ಇವೆಲ್ಲದೂ ಮೊದಲಿಂದನೂ ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ. ರುಚಿ ಕೂಡ ಅದೇ ರೀತಿ ಕಾಪಾಡ್ಕೊಂಡು ಬಂದಿದ್ದಾರೆ. ನಿಜವಾಗಲೂ ಶಿವಮೊಗ್ಗದ ವೆಂಕಟೇಶ್ವರ ಸ್ವೀಟ್ ಸ್ಟಾಲಲ್ಲಿ ನೀವು ಯಾವತ್ತೇ ಬಂದರೂ ಬಿಸಿ ಬಿಸಿ ಮೈಸೂರು ಪಾಕು ತಪ್ಪದೇ ಮರೆಯದೆ ಕೇಳಿ ತಗೊಂಡು ತಿಂದು ನಂತರ ಹೇಳಿ.